ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿಯಿಂದ ಇವತ್ತು ಜಮಖಂಡಿಯಲ್ಲಿ ನಗರದ ಎ.ಜಿ.ದೇಸಾಯಿ ಸರ್ಕಲ್ನಲ್ಲಿ ನೂರಾರು ಕುರಿಗಳೊಂದಿಗೆ ತಹಶೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ.
ಇವರ ಒಂದು ನೇತೃತ್ವದಲ್ಲಿ ಜಮಖಂಡಿಯಲ್ಲಿ ಒಂದು ಬೃಹತ್ ಪ್ರತಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಆ ಒಂದು ಪ್ರತಿಭಟನೆಗೆ ನಾವು ಕೂಡ ಭಾಗವಹಿಸಿ ಆ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಕುರಿಗಾಯಿಗಳು ಆ ಕುರಿಗಳನ್ನ ಮೇಯಿಸಲಿಕ್ಕೆ ಅವರಿಗೆ ಸ್ಥಳದ ಅವಕಾಶ ಆಗ್ತಾ ಇಲ್ಲ ಮತ್ತು ಸಾಕಷ್ಟು ನೀರಿನ ತೊಂದರೆ ಆಗಿರ್ಬೋದು, ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಅವರು ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ಕುರಿಗಾಯಿಗಳಿಗೆ ಆ ವಿಶೇಷವಾಗಿ ಅರಣ್ಯ ಇಲಾಖೆ ಜಾಗದಲ್ಲಿ ಅವ್ರು ಹೆಚ್ಚು ಕುರಿ ಮೇಯಿಸುವಂತ ಕೆಲಸ ಮಾಡ್ತಾರೆ. ಯಾಕಂತಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಗ ಸಿಗ್ಬೇಕಪ್ಪ ಅಂತಂದ್ರೆ ಅದೊಂದು ಇಲಾಖೆ ಬಿಟ್ರೆ ಬೇರೆ ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ ಅವ್ರಿಗೆ. ಕೆಲವೊಂದಿಷ್ಟು ರೈತರು ಸ್ವ ಇಚ್ಛೆಯಿಂದ ಇಲ್ಲಪ್ಪ ನಮ್ಮ ಜಮೀನಲ್ಲಿ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಆದ್ರೆ ಅದು ಪರ್ಮನೆಂಟ್ ಕೆಲಸ ಅಲ್ಲ. ಯಾವಾಗ ಅವ್ರಿಗೆ ಅನುಕೂಲ ಆಗ್ತೈತೆ ಅವಾಗ ಮಾತ್ರ ರೈತರು ಬಿಡ್ತಾರೆ. ಅದಕ್ಕೆ ಈ ಒಂದು ಸಮಸ್ಯೆಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ನಾನು ಕೂಡ ಸಚಿವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಇದು ಮೊದಲಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಅರಣ್ಯ ಇಲಾಖೆ ಕುಲಾ ಜಾಗದಲ್ಲಿ ಕುರಿ ಮೇಯಿಸ್ಕೊಂಡು ಬರುವಂತದ್ದು ಇವತ್ತು ನಿನ್ನೆ ಇವತ್ತಿಂದಲ್ಲ, ಇದು ಬಹಳ ವರ್ಷದಿಂದ ಮಾಡ್ಕೊಂಡು ಬಂದಿರುವಂತ ಒಂದು ವ್ಯವಸ್ಥೆ ಇದು. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವರಿಗೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾನು ಕೂಡ ಸಚಿವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಸಮಸ್ಯೆಗಳು ಏನದಾವ, ಕುಡಿಯುವ ನೀರಿಂದಾಗಿರ್ಬೋದು, ಮತ್ತೆ ಅದು ಸಮಸ್ಯೆ ಏನದಾವ, ಸ್ಥಳೀಯ ಮಟ್ಟದ ಅಧಿಕಾರಿಗಳಲ್ಲಿ ಏನಾದರೂ ಪರಿಹಾರ ಸಿಗುವಂತದ್ದಾಗಿದ್ರೆ ನಾವು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನ ಪರಿಹಾರ ಕಂಡುಕೊಳ್ಳಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಯಾವ ರಾಜ್ಯ ಮಟ್ಟದಲ್ಲಿ ಆಗ್ಬೇಕಾಗಿತ್ತು ಅದನ್ನ ಸಚಿವರ ಗಮನಕ್ಕೆ ತಂದು, ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು, ರಾಜ್ಯ ಮಟ್ಟದಲ್ಲಿ ಆಗುವಂತ ನಿರ್ಣಯಗಳನ್ನ ಅವ್ರ ಗಮನಕ್ಕೆ ತಂದು ಶಾಶ್ವತವಾದಂತ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಬರುವ ಅಧಿವೇಶನದಲ್ಲಿ ನಿಮ್ಮ ಕಾಯ್ದೆ ತಂದಿರುತ್ತೆ.
ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ಯಾಕಂದ್ರೆ ಬರುವಂತ ಅಧಿವೇಶನ ಇನ್ನೇನು ಬಹಳ ದಿವಸ ಇಲ್ಲ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅಧಿವೇಶನ ಕರೀತಾರ. ಈಗಾಗಲೇ ಶಾಸಕರುಗಳು ಹಲವಾರು ಪ್ರಶ್ನೆಗಳನ್ನು ಕೊಡುವಂತ ಕಾರ್ಯವನ್ನು ಪ್ರಾರಂಭ ಮಾಡಿರ್ತಾರೆ ಮತ್ತು ಹಲವಾರು ಗಮನ ಸೆಳೆಯುವಂತಹ ವಿಷಯಗಳನ್ನ ಈಗಾಗಲೇ ಆ ಮನವಿಯನ್ನು ಕೊಡುವಂತ ಕೆಲಸ ಆಗ್ತದೆ. ಹೀಗಾಗಿ ಶಾಸಕರುಗಳು ಮಾಡ್ತಿರ್ತಾರೆ. ಬರುವಂತ ಅಧಿವೇಶನದಲ್ಲಿ ಅದು ಚರ್ಚೆ ಆಗ್ಬೇಕಂದ್ರೆ ಸ್ಥಳೀಯ ಶಾಸಕರು ಸರ್ಕಾರದ ಗಮನವನ್ನು ಸೆಳೆಯುವಂತ ಪ್ರಯತ್ನ ಅವರಿಂದ ಆಗ್ಬೇಕು.
ಕುರಿಗಾರರ ಹಿತರಕ್ಷಣಾ ವೇದಿಕೆ ಅಂತ ಹೇಳಿ ಇವತ್ತ ನಾವು ಸ್ಟ್ರೈಕ್ ಮಾಡಿದೀವಿ. ಯಾಕಪ್ಪ ಅಂದ್ರ ಕುರಿಗಾರಿಗೆ ಏನಪ್ಪ ಅಂದ್ರ ಅವ್ರಿಗೆ ಎಲ್ಲಿ ಏನು ಆಸರೆ ಇಲ್ಲ. ಆಸರೆ ಅಂದ್ರೆ ಕುರಿ ಮೇಯ್ಸಾಕು ಪಾರಸ ಬಿಡಂಗಿಲ್ಲ. ಅದಕ್ಕೆ ನಾವೇನ್ ಒತ್ತಾಯ ಹೆಚ್ಚು ಮಾಡ್ಬೇಕಂದ್ರ ಎಲ್ಲೆಲ್ಲಿ ಫಾರೆಸ್ಟ್ ಅದಾವಲ್ಲ ಅಲ್ಲಿ ಐವತ್ತು ಎಕರೆ ಆಗಲಿ ಇಪ್ಪತ್ತೈದು ಎಕರೆ ಆ ಕುರಿಗಾರ ಸಂಖ್ಯೆ ನೋಡಿ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಫಾರೆಸ್ಟ್ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ, ಖಂಡ್ರೆ ಅವರಿಗೆ ನಾವು ಒತ್ತಾಯ ಮಾಡ್ಬೇಕು. ಅದಕ್ಕೆ ನಮ್ ನಷ್ಟ ಆಗುದಿಲ್ಲ. ಇಡೀ ನಮ್ಮ ಜಿಲ್ಲೆ ಎಲ್ಲ ಕೂಡ್ಬೇಕು, ಇಡೀ ಕರ್ನಾಟಕ ಎಲ್ಲ ಕೂಡಿ ಮನಿ ಸಿದ್ದರಾಮಯ್ಯ ಕೊಟ್ಟ ಇದನ್ನ ಪಾಪ ಅವರಿಗೆ ಉಳಿಸ್ಬೇಕು. ಅವರು ಮಳೆ ಬಿಸಿಲು ಗಾಳಿ ಅನ್ನೋದೇ ಕುರಿಗಳನ್ನ, ಕುರಿ ಅಂದ್ರ ಬಹಳ ಮಂದಿ ಹೀನಾಯ ತೀರ್ತಾರ. ಕುರಿ ಅಂದ್ರ ಕುರಿ ಹಿಕ್ಕಿಯಲ್ಲಿ ಶಿವನ ಉದ್ಭವ ಆಗೈತಿ, ನಮ್ಗೆ ಗೊತ್ತಿರ್ಬೇಕಲ್ಲ. ಅದಕ್ಕೆ ಪರಿಸ್ಥಿತಿ ಹಿಂಗೈತಿ. ಕುರಿ ಅಂದ್ರೆ ಕೀಳಾಗಿ ತಿಳ್ಕೊಬೇಡ್ರಿ. ಕುರಿ ಎಲ್ಲಾ ಸಮಾಜದವರು ಇವತ್ತ ಕುರಿಗಳನ್ನ ಸಾಕ್ತಾರ, ಅದು ಉದ್ಯಮ ಆಗೈತಿ. ಅದಕ್ಕೆ ಕುರಿ ನಿಗಮದ ಉದ್ಯೋಗ ನಿಗಮ ಆಗೈತಿ. ಅದಕ್ಕೆ ಆ ನಿಗಮ ನಿಗಮದ ಸಂಗಾಟ ಈಗ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಜಮಖಂಡಿ ತಾಲೂಕಾಗಲಿ ಎಲ್ಲಾರ್ದು ಒತ್ತಾಯ ಐತಿ. ಇದಕ್ಕೆ ಎಲ್ಲರೂ ನಾವು ಒತ್ತಾಯ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ರಾಜ್ಯದಲ್ಲಿ ಕುರಿಗಾಯಿಗಳಿಗೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆ, ಕೊಲೆ ಪ್ರಕರಣಗಳು ಬಹಳಷ್ಟು ಆಗ್ತಾ ಇರೋದ್ರಿಂದ ಹಲವಾರು ವರ್ಷಗಳಿಂದ ಏನು ಕುರಿಗಾಯಿಕೆ ವೃತ್ತಿಯನ್ನ ಮಾಡ್ತಕ್ಕಂಥ ಏನು ಶೋಷಿತ ಸಮುದಾಯಗಳಿದಾವೆ, ಆ ಶೋಷಿತ ಶೋಷಿತ ಸಮುದಾಯಗಳಿಗೆ, ಕುರಿಗಾಯಿಗಳಿಗೆ ಕಾನೂನಿನ ರಕ್ಷಣೆ ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಬಂದಿದ್ದೀವಿ. ಈಗ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಸೂದೆ ಇದೆ. ಪಶುಸಂಗೋಪನಾ ಇಲಾಖೆ ಒಂದು ಅದ್ಭುತವಾಗಿರ್ತಕ್ಕಂಥ ಕುರಿಗಾಯಿಗಳ ಸಮೂಹವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಆ ಮಸೂದೆಯನ್ನ ಕಾನೂನಾಗಿ ಮಾರ್ಪಡಿಸಿ ಜಾರಿಗೊಳಿಸಬೇಕಂತ ನಾವು ಇವತ್ತು ಜಮಖಂಡಿ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಕುರಿಗಳ ಸಹಿತ ಎಲ್ಲಾ ಕುರಿಗಾಯಿಗಳ ಬಂಧುಗಳನ್ನು ಕರ್ಕೊಂಡು ಪ್ರತಿಭಟನೆ ಮಾಡಿದ್ವಿ.
ಈ ಬೇಡಿಕೆ ಅದಾವ ಅಂತಂದ್ರಲ್ಲ, ಯಾವ ಬೇಡಿಕೆ ಅದಾವ?
ಈಗಾಗಲೇ ಕುರಿಗಾಯಿಗಳ ಬೇಡಿಕೆಗಳೇನಿದ್ದವು ಅಂತಂದ್ರೆ, ಒಂದು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಎರಡನೇದು ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು. ಉದಾಹರಣೆಗೆ ಗುಡ್ಡಗಾಡಿನಲ್ಲಿ ಮೇಯ್ಸಕ್ಕೆ ಅವಕಾಶ ಇಲ್ಲ, ಅವ್ರ ಎಜುಕೇಶನ್ ಆಗಿರ್ಬೋದು, ಅವರ ಒಂದು ಹೆಲ್ತ್ ವಿಚಾರ ಆಗಿರ್ಬೋದು, ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಲಸಿಕೆಗಳ ವಿಚಾರ ಆಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಬೆಂಬಲ ಆಗಿರ್ಬೋದು, ಅವ್ರ ಮೇಲೆ ಕಳ್ಳತನ ಅತ್ಯಾಚಾರ ಪ್ರಕರಣಗಳಾದಾಗ ಅದನ್ನ ಯಾವ ರೀತಿಯಾಗಿ ಶೀಘ್ರವಾಗಿರ್ತಕ್ಕಂಥ ನ್ಯಾಯದಾನ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ನಾವೇನು ಹಲವಾರು ಬೇಡಿಕೆಗಳಿದ್ದವು, ಆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿರ್ತಕ್ಕಂಥ ಒಂದು ಕಾಯ್ದೆಯ ರೂಪವನ್ನ ಸರ್ಕಾರ ನೀಡಲಿಕ್ಕೆ ಸಿದ್ಧ ಆಗಿದೆ. ಈಗಾಗಲೇ ಮಸೂದೆ ಇದೆ. ಆ ಮಸೂದೆಯನ್ನ ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಸದನದಲ್ಲಿ ಚರ್ಚೆಯಾಗಿ ಕುರಿಗಾಯಿಗಳ ಸಮೂಹನ ರಕ್ಷಣೆ ನೀಡಬೇಕು ಅಂತಕ್ಕಂಥದ್ದು ನಮ್ದು. ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆದರೂ ಕುರಿಗಾಯಿ ಬಂಧುಗಳಿಗೆ ಅರಣ್ಯದಲ್ಲಿ ಮೇಯಿಸಲಿಕ್ಕೆ ಅವಕಾಶನೇ ಇಲ್ಲ. ಅವರು ಕುರಿಗಾಯಿ ಬಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಕಾನೂನು ಪ್ರಕಾರ ಮಾತಾಡ್ತಾರೆ, ನಾವು ಇಲ್ಲ ನಮ್ಮ ಅಜ್ಜ ಮುತ್ಯಾರ ಕಾಲದಿಂದ ಕುರಿ ಮೇಯಿಸ್ಕೊತ ಬಂದ್ವಿ ಅಂತ ನಾವು ಮಾತಾಡ್ತೀವಿ. ಆದ್ರೆ ಕಾನೂನು ರೂಪ ಕೊಟ್ರೆ ಆ ಒಂದು ಸಮೂಹ ಆ ವೃತ್ತಿಯನ್ನ ಮಾಡ್ತೈತೆ ಅಂತಕ್ಕಂಥ ವಿಚಾರ.
ಕುರಿಗಾಯಿಗಳನ್ನು ಕಾಯ್ತಾ ಬಂದಿದ್ದಾರೆ. ತಮ್ಮ ಮೂಲ ಕಸುಬಾಗಿರುತ್ತಾ ಕುರಿಗಾಯಿಕೆಯನ್ನು ಮುಂದುವರಿಸುತ್ತಾ ಹಾಗೆ ಮುಂದುವರಿಸುತ್ತಾ ಹೊಂಟಿದ್ದಾರೆ. ಏನು ಅವರಿಗೆ ಈ ಕಾಡು ಪ್ರದೇಶದಲ್ಲಿ ಮತ್ತು ದಿನನಿತ್ಯ ದೌರ್ಜನ್ಯ, ಕುರಿಗಳತನ, ಈ ರೀತಿ ಹಲವಾರು ಹಲವಾರು ರೀತಿ ಕುರಿಗಾಯಿಗಳ ಮೇಲೆ ದೌರ್ಜನ್ಯಗಳು ಆಗ್ತಾ ಇವೆ. ಆ ದೌರ್ಜನ್ಯವನ್ನು ತಡೆಯೋಗೋಸ್ಕರ ನಾವು ಇವತ್ತು ಜಮಖಂಡಿ ತಾಲೂಕು ಘಟಕ ವತಿಯಿಂದ ಎಸಿ ಎಸಿ ಮೇಡಮ್ ಅವರ ಜೊತೆ ಎಸಿ ಮೇಡಮ್ ಅವರ ಮುಖಾಂತರ ನಾವು ಒಂದು ಮನವಿಯನ್ನು ಸರ್ಕಾರಕ್ಕೆ ಕೊಡುವ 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 ಮುಖಾಂತರ ಆ, ನಮ್ಮ ಕುರಿಗಾಹಿಗಳಿಗೆ ಒಂದು ಕಾಯ್ದೆಯನ್ನು ರೂಪಿಸಬೇಕೆಂದು ಸರ್ಕಾರ ಸರ್ಕಾರಕ್ಕೆ ಈ ಈ ಮೂಲಕ ನಾವು ಒತ್ತಾಯ ಮಾಡುತ್ತೇವೆ. ಏನು ಸರ್ಕಾರ ಈ ನಮ್ಮ ಮನವಿಯನ್ನು ಸ್ಪಂದಿಸಿ ನಮಗೆ ಬರುವಂತ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿ ಏನು ಕಾಯ್ದೆಯನ್ನು ಜಾರಿಗೆ ತರಬೇಕು. ಹಲವಾರು ರೀತಿಯ ರಾಜ್ಯದಲ್ಲಿ ಕುರಿಗಾಹಿಗಳ ನಿರಂತರವಾಗಿ ದೌರ್ಜನ್ಯ, ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿಗಳತನ ಮತ್ತು ಅರಣ್ಯಾಧಿಕಾರಿಗಳ ಲಂಚದ ಮತ್ತು ಈ ರೀತಿ ಹಲವಾರು ಸಾಕಷ್ಟು ಕುರಿಗಾಹಿಗಳು ದೌರ್ಜನ್ಯವನ್ನು ಅನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ಈ ಕಾಯ್ದೆಯನ್ನು ಕೊಡಬೇಕೆಂದು, ಕಾಯ್ದೆಯನ್ನು ಜಾರಿಗೆ ತರಬೇಕೆಂದು ನಾವು ಈ ಮುಖಾಂತರ ಕೇಳಿಕೊಳ್ಳುತ್ತೇವೆ.
ನೀವೆಲ್ಲರೂ ದಂಡೆಗೆ ದಂಡೆಗೆ ಎಲ್ಲರೂ ಎಲ್ಲರೂ ಹಿಂದಕ್ಕೆ ಬರ್ರಿ, ಎಲ್ಲ ಏನಾಗೋದು ನೀವು ಹಿಂದಕ್ಕೆ ಬರ್ರಿ, ಎಲ್ಲರೂ.